Welcome to our YouTube channel Roopa Naveen Vlogs. ಆರು ತಿಂಗಳಿಂದ ಯಾಕೆ ನಾನು ವೀಡಿಯೋಸ್ ಮಾಡಿಲ್ಲ ಅಂತಂದರೆ, ನಮ್ಮ ಮನೆಯವ್ರ ಅಪ್ಪಾಜಿ ತೀರ್ಕೊಂಡ್ರು. ಸೊ ಆರು ತಿಂಗಳಾಯಿತು. ಹಂಗಾಗಿ ಅದೊಂದು ನೋವಿಂದ ನಾವು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಊರಲ್ಲಿ ಬೋರ್ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಊರಿಗೆ ಹೋಗಿದ್ದೀವಿ.
ಇವತ್ತು ನಮ್ಮ ಅಕ್ಕರ ತೋಟಕ್ಕೆ ಬಂದಿದ್ದೀವಿ. ಇವತ್ತು ಅಡಿಕೆ ತೋಟ ಐದು ವರ್ಷ ಆಗೋಯ್ತು, ಮಣ್ಣು ಹೊಡಿಸ್ಬೇಕಿತ್ತು. ಈಗೆಲ್ಲ ಒಂದು ನಾನ್ನೂರು ಲೋಡ್ ಲೆಕ್ಕಾಚಾರಕ್ಕೆ ಮಣ್ಣು ಹೊಡಿಸ್ತಿದ್ವಿ. ಎರಡು ದಿನ ಆಯಿತು, ಇನ್ನೊಂದು ಟೂ ಅವರ್ಸ್ ಕೆಲಸ ಇದೆ ನೋಡಿ. ಇಲ್ಲೆಲ್ಲ ಕೆಲಸ ನಡೀತಿದೆ ನೋಡಿ ಇವತ್ತಿಲ್ಲಿ.
ಎಲ್ರಿಗೂ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಒಳ್ಳೇದಾಗ್ತಾಯಿದೆ. ಸೊ ನನಗೂ ಆಗಬೇಕು. ಹಂಗಾಗಿ ನಾನು ಅರ್ಧಕ್ಕೆ ನಿಂತಂಥ ಯೂಟ್ಯೂಬ್ ಚಾನಲ್ನ ಮುಂದುವರಿಸ್ತಾ ಇದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಆಂಟಿಯವರು ಅವರು ಹೊಲದಲ್ಲೇ ಸ್ವಲ್ಪ ಮಣ್ಣೆಲ್ಲ ತೊಗೊಂಡು ಅಡಿಕೆ ಗಿಡಕ್ಕೆಲ್ಲ ಹಾಕಿಸ್ತಾ ಇದ್ದಾರೆ. ನಾವು ಬೆಂಗಳೂರಿಂದ ಬಂದ್ವಲ್ಲ, ಸೊ ಅದು ನನಗೆ ವೀಡಿಯೋ ಮಾಡಿಕೊಂಡೆ. ನೋಡಿ, ನಮ್ಮ ಹುಡುಗರೆಲ್ಲ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರ ಖುಷಿಗೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ನಾವು ಒಂದು ಕಡೆ ನಾವು ಬಂದಿರೋ ಖುಷಿ, ಇನ್ನೊಂದು ಕಡೆ ಮಕ್ಕಳಿಗೆ ಮಣ್ಣಲ್ಲೆಲ್ಲ ಆಟ ಆಡಬೇಕು, ಟ್ಯಾಕ್ಟ್ರಿ ನೋಡಬೇಕು, ಈ ಥರ ಖುಷಿ ಮಕ್ಕಳಿಗೆ.
ಗಾನವಿ ಏನೋ ತಿಂತಾಳೆ, ತೋರ್ಸು ಗಾನವಿ. ಖಾಲಿ ಮಾಡ್ದಾ ಚಿಪ್ಸು? ಮಣ್ಣಾಗೆಲ್ಲ ಆಡ್ಬೇಡ ಜಶು. ಏಯ್ ಜಶು,
ಏನ ಸಿದ್ಧ ಏ ಮಂಗಣ್ಣ
ಆರು ತಿಂಗಳಿಂದ ಬೇರೆ ನನ್ನ ಫೇಸ್ ಕಟ್ ಯಾರೂ ನೋಡಿಲ್ಲ. ವೀಡಿಯೋದಲ್ಲಿ ನಾನೇ ವೀಡಿಯೋ ಮಾಡ್ತಾಯಿದ್ರೆ ಎಲ್ಲನೂ ನಾನು ಬರೋದು ಯಾವಾಗ, ನನ್ನ ಈ ಫೇಸ್ ಕಟ್ನ ಜನಗಳಿಗೆ ತೋರಿಸೋದು ಯಾವಾಗ?
ಹೌದಾ? ಚಪ್ಪಲಿ ಹಾಕಿಟ್ರೆ ಪ್ರಾಬ್ಲಮ್, ಅಡ್ಡಾಡಕ್ಕಾಗಲ್ಲ. ನಿಧಾನ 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 ನಿಧಾನ. ಏ ಗಾನವಿ, ಅವನ್ ಬರ್ಲಿ ಬಿಡು. ಆಯ್ತು ಬಾ ಬಾ ಜಶು ಜಶು.
ನಮ್ಮ ಗಾನವಿ ಮತ್ತು ನಮ್ಮ ಜಶುಗೆ ನವೀನ್ ಅಂದರೆ ತುಂಬ ಇಷ್ಟ. ಅವ್ರ ಅಪ್ಪಾಜಿ ಅವ್ರ ಅಮ್ಮನ್ನ ಬಿಟ್ಟಿರ್ತಾರೆ, ಆದರೆ ನವೀನ ಬೆಂಗಳೂರಿಂದ ಬಂತು ಅಂತ ಅಂದರೆ ಕುಂತ್ರು ನವೀನಪ್ಪಯ್ಯ, ನಿಂತರು ನವೀನಪ್ಪಯ್ಯ.
ಓಡ್ಬಾ ಓಡ್ಬಾ ಜಶು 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 ಜಶು, ಓಡ್ಬಾ ಓಡ್ಬಾ. ಅಯ್ಯಯ್ಯೋ ಗಾನ ಗಾನವಿ, ಅವ್ನು ಸಣ್ಣನು, ನೀನು ನಿಧಾನಕ್ಕೆ ಬರಬೇಕು. ಏ ಒಂಬಳೆ ಹೊಡೆದೈತೆ ಕಣ್ರ ಇಲ್ಲಿ.
ಚಿಕ್ಕಯ್ಯ, ಒಂಬಾಳೆ ಹೊಡೆದೈತೆ, ಶಾಸ್ತ್ರ ಮಾಡ್ಬೇಕು, ಬಿರ್ಬಿರ್ನ ಏರ್ಪಾಡು ಮಾಡು.
ಜೋರಾಗ್ ಹೇಳು.
ಹಾಂ,
ಓ
ವೆರಿ ಗುಡ್ ವೆರಿ ಗುಡ್.
ಏ ಹಂಗಲ್ಲ, ದೊಡವ ದೊಡವ ದೋಸೆ ಕೊಡು,
ಹಾಂ, ಹೇಳು, ಹೇಳ್ಕೊಡ್ತೀವಿ ಹೇಳು. ಚಿಕ್ಕವ ಚಿಕ್ಕವ ಚಟ್ನಿ ಕೊಡು.
ನಮ್ಮಪ್ಪ ರಾಜ,
ಹಾಂ,
ಕೊತ್ಮೀರಿ ಬೀಜ.
ಓಕೆ ಸೂಪರ್, ಹೊಡೀರಿ ಕ್ಲಾಪ್ಸ, ಹೊಡೀರ ಕ್ಲಾಪ್ಸ, ಹೊಡೀರ ಹೊಡೀರ ಜೋಶಿ ಚೆನ್ನಾಗಿ ಹೇಳೋನೆ.
ಯಾರು ಫಸ್ಟ್ ರೂಪಾಂಟಿನ್ ಮುಡ್ತಾರ? ಗಾನವಿ ನೀನು ನಿಧಾನ. ಬಂದ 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 ಬಿದ್ಲು ಗಾನವಿ. ಈಗ ಹೇಳ ಗಾನವಿ, ಜಶು ಹಾಡು ಹೇಳದ್ನ ಯಾವ್ದಾದ್ರು ಗಿಲ್ಲಿದು ಹಾಡು ಹೇಳು, ಗಿಲ್ಲಿದು.
ಚಿಕ್ಕಮ್ಮ ಚಿಕ್ಕಮ್ಮ ದೋಸೆ ಕೊಡು, ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು.
ಏ ಅಲ್ಲ ಅಲ್ಲ ಅಲ್ಲ, ದೊಡಮ್ಮ ದೊಡಮ್ಮ. ಹಾಂ,
ನಿಮ್ಮ ಒಬ್ಬದಾಗಿ ತಪ್ಪು,
ನೀವಿಬ್ರು ಮಾಡಿದ ತಪ್ಪು.
ಹ್ಮ್ ನಂದು ಗಿಲ್ಲಿದು ಗಿಲ್ಲಿ.
ಯಾರ್ದು ಹೇಳ ಹಾಡು? ಯಾರು ಹೇಳಿದ್ದು? ಗಿಲ್ಲಿದಾ?
ದೊಡ್ಡಮ್ಮ ದೊಡ್ಡಮ್ಮ ದೋಸೆ ಕೊಡು, ಚಿಕ್ಕಮ್ಮ ಚಿಕ್ಕಮ್ಮ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕತ್ರು ಜಸಾರ್ಗ ಕಸಪ್ಪು, ನೀವಿಬ್ರು ಮಾಡಿದ ತಪ್ಪು. ಗಿಲ್ಲಿ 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 ಏನದ ಬಾಕಿದೆ ಪತ್ರ ಬಗ್ಗೆ ತಬಾಕಿಲ್ಲಿ
ಶಬ್ಬಾಸ್ ಬೇಟ.
ನಿಲ್ಲಿ ಗಿಲ್ಲಿ ಎಲ್ಲಿ ಯಾಕೆ ಹಿಂಗೆ ಆಡ್ತೈತೆ, ಚಲ ಚಲ ಸ್ಮೈಲು ಹಲು ಯಾಕೆ ಹಿಂಗೆ ಆಡ್ತೈತೆ, ಅಜಗಯ್ಯ ಕೇಳಯ್ಯ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ್.
ರಲಿ ರಲಿ ಕರ್ಸ್ಕೋಬೇಕಂತೆ, ಅದಕ್ಕೆ ಬರ್ಬೇಕಂತೆ.
ಹೇಳಿರು ಅದಕ್ಕೆ ಯಾರು ಕರೆದಿದ್ದು?
ನೋಪಯ
ಹೌದಾ? ಹಾಂ ನಡಿ ಹೋಗೋಣ. ಅಕಸ್ಮಾತ್ ನಾನು ಬರಲಿಲ್ಲ ಅಂದರೆ?
ನಾನೇ ಕುಣಿತೀನಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಫ್ರೆಂಡ್ಸ್, ನಮ್ಮ ಚಿಕ್ಕಪ್ಪರ ಹೊಲ್ದಾಗೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ಎಳ್ಳೀರು.
ಗಣೇಶ ಮುಳ್ಳು, ರೂಗೆ ಮುಳ್ಳು,
ಹಾಂ, ರೂಗಿ ಮುಳ್ಳು. ಏ ಗೊತ್ತಿಲ್ಲ, ಎಲ್ಲ ಡ್ರೆಸ್ಸಿಗೆಲ್ಲ ಅಂಟ್ಕೊಂಡು.
ಏ ರೂಗೆ ಮುಳ್ಳವ
ನಿಮ್ಮ ಡ್ರೆಸ್ಸಿಗೆ ಆಗಿಲ್ವಾ?
ಯಾರಿಲ್ಲ.
ನನ್ನ ಡ್ರೆಸ್ಸಿಗೆಲ್ಲ ಸಿಗಕ್ಕ.
ನಾ ನನ್ಗೂ ರೂಗೆ ಮುಳ್ಳು, ನಾವು ರೂಗೆ ಮುಳ್ಳು ಅಂತ ಕರಿತೀವಿ.
ಅಲ್ಲಿಗೆ ಹೋಗ್ಬೇಡ, ಕರೆಂಟ್ ಕೊಟ್ಬಿಡ್ಕೊಂಡು ಸತ್ತು ಹೋಗ್ತಾರೆ.
ನಮ್ಮ ಆಂಟಿಯವರು ಏನಾದರೂ ಬೆಳಿತಾನೆ ಇರ್ತಾರೆ. ಈ ಸತಿ ಎರಡು ಎಕರೆಗೆ ರಾಗಿ ಹಾಕಿದ್ದಾರೆ. ಈ ಸತಿ ಅಂತೂ ಫುಲ್ ರಾಗಿಯಿಂದೇ ಹಬ್ಬ. ಶಿವರಾತ್ರಿ ಮುಗಿದ ಮೇಲೆ ರಾಗಿ ತೆನೆನ ಕೊಯ್ಸ್ತಾರೆ. ಅಡ್ಡಾಡಿ ಅಡ್ಡಾಡಿ ಬೆಳಗ್ಗೆಯಿಂದ ನಮ್ಮ ಜಸ್ಸಿಗೆ ಫುಲ್ ಕಾಲು ನೋವ್ತಾ ಇದೆ. ಈಗ ಅವ್ರ ಅಪ್ಪಾಜಿ ಹತ್ರ ಅವನು ನನ್ನ ಎತ್ಕೊಂಡು ಹೋಗು ಎತ್ಕೊಂಡು ಹೋಗು ಅಂತ ಹಠ ಮಾಡ್ತಾನೆ. ಹಂಗಾಗಿ ಅವ್ರ ಅಪ್ಪಾಜಿ ಎತ್ಕೊಂಡವ್ರೆ.
ಯಾಕೆ ಜಶು ಕಾಲು ನೋತವ ಅಲ್ಲಿ?
ಪಾಪ ಇಳಿಯಲ್ಲ
ಇಲ್ಲ, ನನ್ ಕಾಲ್.
ನೀವು ನೋಡ್ರಿ, ಇದು ಯಾವ್ದೋ ಒಂದು ದೊಡ್ಡ ಕತ್ತೆ ಅಂತ ನೋಡ್ರಿ ತಿರ್ಗಾಡ್ಕೊಂಡು.
ಇವನು ನನ್ನ ಗಂಡನ ಲವ್ವರ್ ಇವನು. ತಿರ್ಗಾ ಇಲ್ಲಿ ಮುಖ ತೋರ್ಸ ನಿಂದು. ಥೂ
ಪ್ರೀತಿ ಅಳಿಯ, ಪ್ರೀತಿ ಅಳಿಯ, ಅದಕ್ಕೆ
ಜಶು ಏನು ಮಾಡ್ತಿದೀಯಾ? ಹಾಂ, ಅವನು ಪೈಪ್ ಕನೆಕ್ಷನ್ ಮಾಡ್ತಾನೆ, ನೀರು ಆಚೆ ಹೋಗ್ತವೆ ಅಂತಾವ್.
ಏನ್ ಮಾಡ್ತಿದ್ಯಾ? ಇಲ್ಲ ತಡಿ, ಇಲ್ಲ ಕೊಡ್ತೀನಿ, ನೀನೇ ಹಾಕು. ಇಲ್ಲ
ಮಾಮೇಲ್ ಕೊಡ್ತಾನೆ ತೆಗಿ.
ಹಾಕಪ್ಪ.
ಹ್ಞೂ ಆಯ್ತು ನಡಿ, ಸರಿ ಆಯ್ತು. ನೀರು ಆಚೆನೇ ಬರಲ್ಲ.
ಬಾಯ್ ಬಾಯ್, ನಾವು ಹೋಗ್ತೀವಿ. ಏ ಜೋಶಿ ಬಾರಲ್ಲಿ, ಜೋಶಿ ಹಿಡ್ಕೊ
ಜಶು ಅಲ್ಲೋಡಲ್ಲಿ ನಿಮ್ಮ ಅಪ್ಪ ಇನ್ನ ಅವನ್ ಕರ್ಕೊಂಡು ಹೋಗ್ತಾವನೆ.
ಹಿಡ್ಕೊಳ್ಳ ನೋಡೋಣ.
ಅನ್ಯ ಅವತ್ತು ಶುಕ್ರವಾರ
ಕುರಿ ಮರಿ ಇವೆ ನೋಡು, ಸಣ್ಣ ನಮ್ಮ ತಂದ್ರಲ್ಲಿ ಅಲ್ಲಲ್ಲಿ ಮೂಲೆಗೆ ಇಷ್ಟು ದೊಡ್ಡದಾಗ ಒಂದು ತಿಂಗಳು.
ಇದೇನ ಆಂಟಿ ಹುಟ್ಟಿರೋದು ಒಳಗೆ?
ಸೀಮಕರ ಇನ್ನು ಹದಿನೈದು ದಿನಕ್ಕೆ ಎಷ್ಟು ದೊಡ್ಡದಾಗುತ್ತೆ?
ಸೀಮೆ ಏನಿದೆ ಎಮ್ಮೆಗರಲ್ವೇ?
ಈ ಕಡೆ ಬಾ, ಸೀಮಕರ ಇದು.
ತಾಪೃತಿ ಹೋಗಿ ವಿಡಿಯೋ ಮಾಡ್ಕೊಂಬ.
ಅದೇ ಗುದ್ದಲ್ ಬರಕ ಬರಕ ನಾನು
ಏ ಗುದ್ದುತ್ತಾವೆ.
ನಾನು ಇದನ್ನ
ಗುದ್ದಲ್ ಹೇಳಕ.
ಬಾ ಬಾ.
ಏ ಅಮ್ಮ ಹೆಂಗದ
ಹೋಗಕ್ಕ ಏನು ಮಾಡಲ್ಲ ಅವೇನು.
ಕುದ್ದು ತಕೊಂಡ ಆಂಟಿ. ಗುದ್ದಲ್ಲ ಅದು ಕರ.
ತಂದಿಲ್ಲ ಮೊಬೈಲ್ ಹಾಕೊಡ್ಬೇಕು.
ವಾವ್, ಸಖತ್ತಾಗೈತಲ್ಲೇ. ಏನ್ ಹೆಸ್ರಿಟ್ಟೆ ಇದ್ರ? ಇದು ಮಣ್ಣು ತಿಂಬುತ್ತೆ ಅಂತ ಕಟ್ಟಿರೋದಲ್ಲೇ. ಪಾಸ್ ಆದ್ರೆ ಮುಂದೆ ಕಳ್ಸೋದು, ಇಲ್ಲ ಅಂದ್ರೆ
ಎಮ್ಮೆಗೆ ಇದನ್ನೆಲ್ಲ ಹಾಕಲ್ಲ, ಒಣಗಿರೋ ಕಡ್ಡಿ ಅಲ್ಲ ಅದಕ್ಕೆ.
ಮತ್ತೆ ಯಾಕೆ ಅಲ್ಲೇ ಎಲ್ಲದು ಹುಡಿಕೊಂಡೋಗಿ ಹಾಕ್ತಿದ್ಯಾ ಪೃಥ್ವಿ?
ಹಾಡು ಹಾಡೋ ರಾಮನೇ, ಹಾಡೋ ಗಿಣಿ ರಾಮನೇ.
ನವೀನ, ನಿನ್ ಮಳ್ಳಜ್ಜ ಅಂತೀಯಲ್ಲ ಮರ್ಗಜ್ಜ ಅಂತ ನೋಡು.
ಕತ್ತಾಳೆ.
ಕತ್ತಳಗೆ ಪೃಥ್ವಿ ಇಲ್ಲೋಡಿ ತಗೊಂಡ್ ನೋಡು, ಪೋಸ್ ಕೊಡು ಅಂತ. ಇಲ್ಲೋಡಿಲ್ಲ, ಒಂದು ಪೋಸ್ ಕೊಡು, ಒಂದು ಫೋಟೋ ಹೊಡ್ತೀನಿ.
ಇವ್ನು ಎರಡು ಕೈ ಇಟ್ಕೊಂಡು ನೋಡಿ.
ಇಲ್ಲಡ.
ಅಲ್ಪ ಅಲ್ಲಿ ನೋಡ. ಅಯ್ಯೋ, ಎಷ್ಟು ಕುಡ್ದ?
ಅಯ್ಯೋ, ಎತ್ತೆ ಎತ್ತೆ ಇನ್ನ ಎದೆ ಏ ಎತ್ತೆ ಎತ್ತೆ
ಇನ್ನೊಂದು ದಿವ್ಸ ಕುಡಿ, ಇನ್ನೊಂದು ದಿವಸ ಕುಡಿ, ಇನ್ನೊಂದು ದಿವಸ ಹಿಡ್ಕೊಂಡು ಕುಡಿ. ಎತ್ತು ಎತ್ತು.
ಕುಡಿ.
ಜೈ, ಮುಗೀತಾ? ಕಾಣಲ್ಲ. ಟಾನ್ ಟಾಣ್.
ಯಪ್ಪ, ಏನೋ ನೀನು ಎರಡು ಎಳ್ನೀರು ಕುಡ್ತಿದ್ಯಲ್ಲ, ಹೊಟ್ಟೆನ ಕನ್ನಂಬಾಡಿ ಕಟ್ಟೆನ ಅದು?
ಮೂರು
ಮನುಷ್ಯ ಏನ್ಲ ನೀನು, ನಾನು ಎತ್ ಮಗ ಏನ್ಲ ನೀನು?
ಮನಸ್ನೆನ್ಲ ನೀನು, ನಾನ್ ಹೆತ್ತ ಮಗನೆನ್ಲ?
ತೇಗ್ತವ್ರೆ ಕಳ್ಳ. ಪೀಸ್ ಪೀಸ್ ಆಗ್ಯಾವ ನಾವು ತಿನ್ನೆ ಹ್ಞೂ ಹೆಸರೇ ಎಲ್ಲ ಪಿಳ್ಳ ಪಿಸ್ಪೆಗಳು.
ಏ ಕಾಯ್ದವೆ.
ಎಬ್ಬದೊಂದು ಬೇಕಿತ್ತು.
ಈ ನನ್ ಮಗ ಯಾಕನ ಬಿಸಾಕ್ತಾನೆ?
ಯಾರೇ ಅವ್ನು ಮೋಸ್ಟ್ಲಿ ನನ್ನ ನೋಡಿ ಬಿಸಾಕ್ತಾನ ಅನ್ಸುತ್ತೆ ಕಾಂಪಿಟೇಷನ್ಗೆ. ಪ್ರಿಯ
ಹಾ ನೋಡ, ಅವನಂಗೆ ತಿನ್ಬೇಕು. ಯಾರಿಗೂ ಬರಲ್ಲ ತಿನ್ನಕ್ಕೆ. ನೋಡ,
ಅಲ್ಲಿ ಏ ಒಂದು ಫೋನ್.
ಅದು ನೋಡಿ, ನೋಡಲಿ, ಕೈಯಾಗ ಹಿಂಗೆ ರೂಪಂಟಿ ಹಿಂಗೆ
ಹಂಗಲ್ಲ, ನಾನು ತಿಂತಿರೋದು ಇಲ್ಲಡು ಪೃಥ್ವಿ ಹಿಂಗೆ ಎಲ್ಲ ಹಿಂಗ ಅನ್ಕೊಳ್ಳೋದು.
ಎಷ್ಟು ತಿನ್ನಕ್ಕೆ ತಿನ್ಬೇಕು.
ಹ್ಮ್ ಅಪರೂಪಕ್ಕೆ ನಾವು ಕಾಯಿ ತಿಂಬೋದು ಕಣ. ಬೆಂಗಳೂರಿಗೆ ಐವತ್ತು ರೂಪಾಯಿಗೆ ಒಂದು ಯಾವನ್ ಕೊಟ್ಟು ತಿಂತಾನೆ? ಅದೇ. ಎಲ್ಲಾರ ಫ್ರೀ.
ನಮ್ಮ ಜಶು, ನಮ್ಮ ಗಾನವಿ ಮತ್ತು ಪೃಥ್ವಿ ಏನೋ ಕಿತ್ತಾಡ್ತಾಯಿದ್ರು. ಅವರೆಲ್ಲ ಶಾಸ್ತ್ರ ಕೇಳ್ಕೊಂಬಂದಿದ್ರಲ್ಲ, ಸ್ವಲ್ಪ ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಇವ್ರು ಕಿತ್ತಾಡ್ತಾ ಇದ್ರಲ್ಲ, ನಮ್ಮ ನವೀನ್ ಏನು ಮಾಡ್ತು, ಪೃಥ್ವಿ ಒಂದೇಟು ಸರಿಯಾಗಿ ಬಿಡ್ತು. ಅದಕ್ಕೆ ಕೋಪ ಮಾಡ್ಕೊಂಬಂದು ಇಲ್ಲಿ ಬಚ್ಚಿಕೊಂಡವನೆ.
ಉಳಿದ್ದೇನೆ ಕಣ ಏನ್ ತಿಳ್ಕೊಂಬ
ಏಯ್ ವಾವ್, ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ಮ್ಯಾಜಿಕ್ ಮಾಡ್ತಾ ಇಲ್ಲ, ಎಷ್ಟು ಚೆನ್ನಾಗಿ ತಿರುಗ್ತೈತೆ ನೋಡಿ. ಬ್ಲ್ಯಾಕ್ ಡ್ರೆಸ್ಸಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಇಟ್ಕೊಂಡಿನಿ. ಇಲ್ಲಿಗಿಡಿ ಇಲ್ಲಿಗಿಡಿ ಇಲ್ಲಿಗಿಡಿ, ಹಂಗಿಡಿ ಹಂಗಿಡಿ. ಅಲ್ಲುಡು ಅಲ್ಲುಡು ಜೋ ಪ್ರಿಯುದ್ ಅಲ್ಲುಡು ಎಷ್ಟು ಜನ ತಿರುಗ್ತೈತೆ ಅವಳ್ದು. ಅದ್ರಕ್ಕೆ ದೆವ್ವ ಐತೆ ಜಶು
ಅದಕ್ಕೆ ಹಂಗೆ ತಿರುಗ್ತಿರೋದು.
ನೋಡ್ದ್ಯಾ ಅಪ್ಪ ಪ್ರಿಯ ಇವಳು ನೋಡಿ ಗಾನವಿದು ಹೆಂಗೆ ತಿರುಗ್ತೈತೆ.
ರಾಗಿ ಹೊಲದಲ್ಲಿ ರಾಗಿ ತೆನೆನ ಕಿತ್ಕೊಂಬಂದು ಅದನ್ನು ಚೆನ್ನಾಗೆಲ್ಲ ಉಜ್ಜಿ ಆ ಕಾಳುಗಳ್ನೆಲ್ಲ ತೆಗೆದು ಇದನ್ನು ನಾವು ಹಂಗೆ ತಿಂದ್ವಿ. ನಾವು ಚಿಕ್ಕವರಿದ್ದಾಗೆಲ್ಲ ಇದನ್ನು ಕಾಳುಗಳ್ನೆಲ್ಲ ಬಾಣಲಿಲಿ ಹಾಕ್ಬಿಟ್ಟು ಅದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ಅದಕ್ಕೆ ಉಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಂತಿದ್ವಿ. ನೀವು ಹೀಗೆ ಮಾಡ್ತಿದ್ರಿ ತಾನೇ? ಕಮೆಂಟ್ ಮಾಡಿ. ನಾವು ಬೆಂಗಳೂರಿಂದ ಊರಿಗೆ ಬಂದಿರೋದು ಹೊಲದಲ್ಲಿ ಬೋರ್ ಹಾಕ್ಸ್ಬೇಕು ಅಂತ. ಸೊ ಅದಕ್ಕೆ ಎಲ್ಲರೂ ದೊಡ್ಡವರೆಲ್ಲ ಹೋಗ್ಬಿಟ್ಟು ಶಾಸ್ತ್ರ ಕೇಳ್ಕೊಂಬರಕ್ಕೆ ಹೋಗಿದ್ದಾರೆ, ಯಾವ ಟೈಮಲ್ಲಿ ಬೋರ್ ಕೊರೆಸ್ಬೇಕು ಅಂತ. ಆ ಗ್ಯಾಪಲ್ಲಿ ನಾವು ಕಳ್ಳ ಪೊಲೀಸ್ ಆಟ ಆಡಿದ್ವಿ.
ಫ್ರೆಂಡ್ಸ್ ನೋಡಿ, ಫಸ್ಟ್ ಬಂದವ್ರಿಗೆ ಫಸ್ಟ್ನೇ ಪಾರ್ವತಿ ಅಂತಿದ್ವಿ, ಎರಡನೇದು ಗಾನವಿ, ಸೆಕೆಂಡ್ನೇ ಚಕ್ರವರ್ತಿ, ಮೂರನೇದು ಪ್ರಿಯ, ಮೂರನೇ ಮುತ್ತಿನ ಗಿಣಿ, ನಾಲ್ಕನೇದು ಪೃಥ್ವಿ, ನಾಲ್ಕನೇ ನಾಗಪ್ಪ ಅಂತ ಅಂತಿದ್ವಿ ಚಿಕ್ಕೋರಿದ್ದಾಗ ತಾನೇ. ಆದರೆ ಈಗಿರೋ ಅಪ್ಡೇಟ್ ಇವ್ರು ಏನಂತ ಕರೀತಾರೆ ಅಂದರೆ ಫಸ್ಟೇ ಪಾರ್ವತಿ, ಸೆಕೆಂಡ್ನೇ ಚಕ್ರವರ್ತಿ, ಮೂರನೇ ಮುಸ್ರೆ ಕೊನ್ನಿ, ನಾಲ್ಕನೇ ನಾ ನವಿಲು,
ನವಿಲು.
ನಾಯಿ
ನಾಲ್ಕನೇ ನವಿಲು, ನಾಲ್ಕನೇ ನವಿಲು ಅಂತ ಕರಿತೀವಿ ನಾವು.
ನಾಲ್ಕನೇ ನಾಯಿ ಅಂತ ಕರೀತಾರೆ.
ನಾಯಿ ಕಣಕ.
ಹೌದಾ?
ನಾಲ್ಕನೇ ನವಿಲು ಕಣ.
ಐದನೇ ಹಂದಿ.
ಬಿಡಿ.
ಶಾಂತಿ ಬಿಡಿ, ರವಿ ಬಿಡಿ,
ಕಾಲೇ ಇಲ್ಲಲ್ಲ ನಿನ್ನವು
ಹಾಂ,
ರವಿ ಬಿಡಿ.
ಕಳ್ದೋದು, ಯಾರೋ ತಗೊಂಡೋಗೋರು ಕಾಲು ನಿನ್ನವ.
ಶಾಂತಿ ಬಿಡಿನೇ ಜಾಸ್ತಿ.
ಕಾಲೆಲ್ಲದ ಅಂತ.
ಕಾಲೇ ಇಲ್ಲ ನಮ್ಮ ಹುಡುಗುಗೆ ಪಾಪ.
ನಾವು ದೇವಸ್ಥಾನ ಬೀಳ್ತಾರೆ ಕೊಟ್ಟಿದ್ದ ಕಣ ಇರೋದು ಹೇಳ್ತಿರ್ಲಿಲ್ಲ.
ಅಯ್ಯೋ, ಕಾಲಿಲ್ಲಾರೆ ತೋರಿಸ್ತಾರೆ, ಓಪನ್ ಮಾಡಿ.
ಈ ತಡೆ ತಿರುಗಿ ತೆಗಿತಾನೆ, ತಿರುಗಿ ತೆಗಿತಾನೆ ತಡೆ. ಗೋವಿಂದ ಗೋವಿಂದ ವೆಂಕಟರಮಣ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all.